ವೀಕ್ಷಕರೇ ನಮಸ್ತೆ. ಇವತ್ತು ನಾನು ನಿಮ್ಮ ಬಳಿ ಶೇರ್ ಮಾಡ್ಕೊಳ್ಳೋಕ್ಕೆ ಹೋಗ್ತಿರುವಂತಹ ವಿಚಾರ ಬಹಳ ಅದ್ಭುತವಾದದ್ದು, ಹಾಗೆ ಬಹಳ ಬಹುಮುಖ್ಯವಾದದ್ದು. ಯಾರೂ ಸ್ಕಿಪ್ ಮಾಡದೆ ಈ ಒಂದು ವಿಡಿಯೋನ ಪೂರ್ತಿಯನ್ನಾಗಿ ನೋಡಿ. ನಿಮಗೆ ಗೊತ್ತಾ, ಇವು ನಮ್ಮ ಜೀವನದಲ್ಲಿ ಬರುವುದು, ಇವು ಅಂದರೆ ಈ ಬೀದಿ ನಾಯಿಗಳು ನಮ್ಮ ಜೀವನದಲ್ಲಿ ಬರುವಂಥದ್ದು ಪೂರ್ವಜನ್ಮದ ಫಲ ಅಂತಾನೆ ಹೇಳ್ಬೋದು. ಇವು ನಮ್ಮ ಮನೆಯಲ್ಲಿ 5 ವರ್ಷನೋ 10 ವರ್ಷನೋ 15 ವರ್ಷನೋ ಇರ್ಬೋದು, ಆದರೆ ಅವುಗಳ ಜೊತೆ ನಮಗೆ ಪೂರ್ವಜನ್ಮದಲ್ಲಿಯೇ ಕನೆಕ್ಷನ್ ಇರುತ್ತೆ ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಆತ್ಮಗಳ ಸಮ್ಮಿಲನ ಕೂಡ ಆಗಿರುತ್ತೆ. ನಿಮ್ಮ ಗ್ರಹಗಳ ಮೇಲೆ ಪಾಸಿಟಿವ್ ಆಗಿ ಪ್ರಭಾವ ಬೀರೋದಕ್ಕೂ ಸಹ ಇದು ಶುರು ಮಾಡುತ್ತೆ. ನೀವು ನಾಯಿಗಳ ಸೇವೆಯನ್ನು ತಿಳಿದೋ ತಿಳಿದೇನೋ ಮಾಡ್ತಾ ಹೋದರೆ ನಿಮ್ಮ ನಿಷ್ಠಾಭಾವ ಸೇವೆಗೆ ಶನಿ ಮಹಾತ್ಮ ನಿಮ್ಮ ಮೇಲೆ ಪ್ರಸನ್ನನಾಗ್ತಾನೆ, ನಿಮಗೆ ಆಶೀರ್ವಾದವನ್ನು ಮಾಡ್ತಾನೆ. ಮತ್ತು ನೀವು ನಾಯಿಗಳಿಗೆ ಹಾಕುವಂತಹ ಊಟ, ನೀರು ಇವೆಲ್ಲದರಿಂದ ನಿಮಗೆ ಕೇತು ತುಂಬ ಇಷ್ಟಪಡೋದಕ್ಕೆ ಶುರು ಮಾಡ್ತಾನೆ. ನಿಮ್ಮ ಮೇಲೆ ಆಗ್ತಿರುವಂತಹ ಕೆಟ್ಟ ದೆಸೆಯನ್ನಾಗಲಿ ಅಥವಾ ತೊಂದರೆಗಳನ್ನಾಗಲಿ ಕೇತು ಆ ಸಮಯದಲ್ಲಿ ನಿಮಗೆ ದೂರ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ನಿಮಗೆ ಯಾವುದೇ ತೊಂದರೆ ಆಗದೆ ಇರೋ ಹಾಗೆ ಕೇತು ನೋಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅಷ್ಟೇ ಅಲ್ಲ, ನಿಮ್ಮ ಗ್ರಹದಲ್ಲಿ ಏನಾದರೂ ನಕಾರಾತ್ಮಕ ಶಕ್ತಿಗಳಿದ್ರೆ ಅದನ್ನು ತೆಗೆದುಹಾಕಿ ಸಕಾರಾತ್ಮಕ ಅಂದರೆ ನೆಗೆಟಿವಿಟಿಯನ್ನು ತೆಗೆದು ಪಾಸಿಟಿವ್ ಶಕ್ತಿಯನ್ನಾಗಿ ಕನ್ವರ್ಟ್ ಆಗುವಂತಹ ಈ ಆಶೀರ್ವಾದ ಶಕ್ತಿಯನ್ನು ನಮಗೆ ಗ್ರಹಗಳು ನೀಡ್ತಾ ಹೋಗುತ್ತೆ ನಾವು ಈ ನಾಯಿಗಳ ಸೇವೆಯನ್ನು ಮಾಡೋದ್ರಿಂದ. ಅಂತಹ ದೊಡ್ಡ ಶಕ್ತಿಯನ್ನು ಈ ಬೀದಿ ನಾಯಿಗಳು ಅಥವಾ ನಾಯಿಗಳು ಹೊಂದಿವೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಹಾಗೆ ಈ ಮುಗ್ಧ ಜೀವಗಳಿಗೆ ಎಲ್ಲೂ ಕಂಡರೂ ಸಹ ಊಟವನ್ನು ಹಾಕಿ ಅವುಗಳಿಗೆ ಯಾವುದೇ ತೊಂದರೆಯನ್ನು ಮಾಡಬೇಡಿ. ನಿಮ್ಮ ಬಳಿ ಉಳಿದಂತಹ ವೇಸ್ಟ್ ಆದಂತಹ ಆಹಾರವನ್ನು ಈ ನಾಯಿಗಳಿಗೆ ಹೊಟ್ಟೆ ತುಂಬೋದಕ್ಕೆ ಅಥವಾ ಅವು ಜೀವನ ನಡೆಸೋದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮಿಂದ ಆದಂತಹ ಸಹಾಯವನ್ನು ಮಾಡಿ. ಇದಕ್ಕೆ ದೇವಾನಿ ದೇವರುಗಳೇ ನಿಮ್ಮ ಮೇಲೆ ಪ್ರಸನ್ನನಾಗಿ ನಿಮ್ಮ ಮೇಲೆ ಕರುಣೆಯನ್ನು ತೋರಿಸಿ ನಿಮಗೆ ತೊಂದರೆ ಆಗದೆ ಇರೋ ಹಾಗೆ ಆತ ನೋಡ್ಕೊಂತಾನೆ. ಧನ್ಯವಾದಗಳು.